ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅಂತ್ಯಕಾಲ ಅಭಿಷೇಕ ಸಕಲ ಜನರ ಮೇಲೆ, ಸುಗ್ಗಿಕಾಲ ಸಮಯವಲ್ಲೋ ನಿನ್ನ ಆತ್ಮಾದಿ ತುಂಬಿಸಯ್ಯ, ಬೆಂಕಿಯಾಗಿ ಇಳಿಯಲಯ್ಯ, ಅಗ್ನಿ ಜ್ವಾಲೆಯಾಗಿ ಉರಿಯಲಯ್ಯ, ಬಿರುಗಾಳಿಯಾಗಿ ಬೀಸಲಯ್ಯ, ಆತ್ಮ ನದಿಯಲ್ಲಿ ಮುಳುಗಿಸಯ್ಯ, ಆತ್ಮ ನದಿಯಲ್ಲಿ ಮುಳುಗಿಸಯ್ಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ 9ನೇ ಅಧ್ಯಾಯ. ರೋಮನರಿಗೆ ಬರೆದ ಪತ್ರ 1ನೇ ಅಧ್ಯಾಯದಿಂದ ಸತತವಾಗಿ 8 ಅಧ್ಯಾಯಗಳನ್ನು ಮುಗಿಸಿದ್ದೇವೆ. ತಂದೆ ದೇವರಿಗೆ ಸ್ತೋತ್ರವಾಗಲಿ. ನಮ್ಮನ್ನು ಮುನ್ನಡೆಸಿದ ಪರಿಶುದ್ಧಾತ್ಮರಿಗೆ, ಶಕ್ತಿಯನ್ನು ಬಲವನ್ನು ಕೊಟ್ಟ ಪ್ರಭು ಯೇಸು ಕ್ರಿಸ್ತರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ 9ನೇ ಅಧ್ಯಾಯವನ್ನು ನಾವು ಪ್ರಾರಂಭಿಸೋಣ. ಇದರ ಟೈಟಲ್ ನೋಡೋದಾದರೆ ಸ್ವಜನರ ಬಗ್ಗೆ ಸಂತಾಪ. ಸ್ವಜನರು, ನನ್ನವರು, ನನ್ನ ಜನರು, ಆ ಒಂದು ಮಮತೆ ಮತ್ತು ಕರುಣೆ ಕನಿಕರ ನಮ್ಮಲ್ಲಿ ಇದ್ದು ಅವರ ರಕ್ಷಣೆಗಾಗಿ ದುಡಿಯಬೇಕೆಂಬುದಾಗಿ ಇಲ್ಲಿ ಸಂತ ಪೌಲರ ಒಂದು ಅನುಭವ. ಓಕೆ, ನನ್ನ ಜನರಾದ ಯಹೂದ್ಯರ ವಿಷಯವಾಗಿ ನನಗೆ ಅತೀವ ದುಃಖವು ನಿರಂತರ ಮನೋವೇದನೆಯು ಉಂಟಾಗುತ್ತಿದೆ. ಸಂತ ಪೌಲರು ಅನ್ಯ ಜನರಿಗೆ ಸುವಾರ್ತೆ ಸಾರುವುದಕ್ಕಾಗಿ ಕಳುಹಿಸಲ್ಪಟ್ಟರು. ಅನ್ಯ ಜನರಾದರೂ ಶುಭ ಸಂದೇಶವನ್ನ ಸಂತೋಷದಿಂದ ಸ್ವೀಕರಿಸಿಕೊಂಡರು. ಆದರೆ ಪೌಲರ ಸ್ವಂತ ಜನ ಯಹೂದ್ಯರು, ದೇವರು ಯಹೂದ್ಯರ ಬಳಿಗೆ ರಕ್ಷಕನನ್ನ ಕಳುಹಿಸಿದ್ದು. ಯಹೂದ್ಯರು ತನ್ನ ಸ್ವಂತ ಜನರಾದರು ಯೇಸುವನ್ನ ಸ್ವೀಕರಿಸಲು ಅವರು ಸಿದ್ಧರಾಗದೆ ಶುಭ ಸಂದೇಶವನ್ನ ತಿರಸ್ಕರಿಸಿದರು. ಇದನ್ನು ಕಂಡ ಸಂತ ಪೌಲನಿಗೆ ಬಹಳ ದುಃಖ, ವೇದನೆ. ಕಾರಣ, ಈ ಯಹೂದ್ಯರು, ಯಹೂದಿಗಳು, ಯೂದ ಕುಲ, ಯಾಕೋಬನ 12 ಸಂತತಿ ಸಂತಾನ ದೇವರ ಮಕ್ಕಳಾಗಿ ದೇವರು ಆಯ್ಕೆ ಮಾಡಿಕೊಂಡರು. ಯಾಕೋಬನನ್ನು ಇಸ್ರಾಯೇಲನಾಗಿ ದೇವರು ಮಾರ್ಪಡಿಸಿದರು. ಯೋಹಾನ 1:10 ದಿವ್ಯವಾಣಿ ಲೋಕದಲ್ಲಿದ್ದರು, ಆದರೆ ಲೋಕ ಅವರನ್ನು ಬರಮಾಡಿಕೊಳ್ಳಲಿಲ್ಲ. ತಮ್ಮ ಸ್ವಂತ ಜನರ ಬಳಿಗೆ ಬಂದರು, ಆದರೆ ಸ್ವಂತ ಜನರು ಅವರನ್ನ ಸ್ವೀಕರಿಸಿಕೊಳ್ಳಲಿಲ್ಲ. ಆದ ಕಾರಣ ಯಹೂದ್ಯರ ಕುರಿತು ಅತೀವ ದುಃಖ ಮತ್ತು ಮನಸ್ಸಿನಲ್ಲಿ ವೇದನೆ. ಅನ್ಯ ಜನರು ರಕ್ಷಣೆಯನ್ನು ಪಡೆದುಕೊಂಡು ನಿತ್ಯ ಜೀವಕ್ಕೆ ಬಾಧ್ಯಸ್ಥರಾಗುತ್ತಿದ್ದಾರೆ, ಆದರೆ ದೇವರಿಂದ ಆಯ್ಕೆ ಮಾಡಲ್ಪಟ್ಟ ನನ್ನ ಸ್ವಂತ ಜನ ಇನ್ನೂ ರಕ್ಷಣೆಯನ್ನ ಪಡೆದುಕೊಳ್ಳಲಿಲ್ಲವಲ್ಲ ಎಂಬ ಆತ್ಮೀಕ ದುಃಖ ಅವನನ್ನು ಕಾಡುತ್ತಿತ್ತು.
ಇದು ಸುಳ್ಳಲ್ಲ, ಕ್ರಿಸ್ತ ಯೇಸುವಿನಲ್ಲಿ ಸತ್ಯವಾಗಿಯೇ ಹೇಳುತ್ತಿದ್ದೇನೆ. ಪವಿತ್ರಾತ್ಮ ಅಧೀನವಾಗಿರುವ ನನ್ನ ಮನಸ್ಸೇ ಇದಕ್ಕೆ ಸಾಕ್ಷಿಯಾಗಿದೆ. ಸ್ವದೇಶಿಯರು ರಕ್ತ ಸಂಬಂಧಿಕರು ಆದ ನನ್ನ ಸಹೋದರರ ಪರವಾಗಿ ನಾನು ಕ್ರಿಸ್ತ ಯೇಸುವಿನಿಂದ ಬಹಿಷ್ಕೃತನಾಗಿ ಶಾಪಗ್ರಸ್ತನಾಗಲು ಸಹ ಸಿದ್ಧ. ನನ್ನ ಜನರು ಹೇಗಾದರೂ ರಕ್ಷಣೆಯನ್ನು ಹೊಂದಿಕೊಳ್ಳಬೇಕು. ನನ್ನ ಸ್ವಂತ ಜನರು, ಸಂಬಂಧಿಕರು, ರಕ್ತ ಸಂಬಂಧಿಕರು ಯೇಸುವನ್ನು ಅರಿತು ನಿತ್ಯ ಜೀವನ ಪಡೆದುಕೊಳ್ಳಬೇಕು. ಅದಕ್ಕಾಗಿ ನಾನು ಯೇಸುವಿನಿಂದ ದೂರಾಗಿ ಶಾಪಗ್ರಸ್ತನಾಗಲು ಸಿದ್ಧ. ಶಾಪಗ್ರಸ್ತ ಅಂದರೇನು? ಪ್ರಭು ಯೇಸು ನಮ್ಮೆಲ್ಲರ ರಕ್ಷಣೆಗಾಗಿ ತಂದೆ ದೇವರಿಂದ ಕ್ಷಣಕಾಲ ದೂರವಾಗಿ ಸಕಲ ಪಾಪಗಳನ್ನು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಶಾಪಗ್ರಸ್ತರಾದರು. ಅದರ ಮೂಲಕ ಇಡೀ ಲೋಕದ ಜನ ನಿತ್ಯ ಜೀವಕ್ಕೆ ಬಾಧ್ಯಸ್ಥರಾಗಲು ಕಾರಣಕರ್ತರಾದರು. ಅದೇ ರೀತಿಯಲ್ಲಿ ಸಂತ ಪೌಲ ಹೇಳ್ತಾನೆ, ನಾನು ಸಹ ಬೇರ್ಪಟ್ಟು ಶಾಪಗ್ರಸ್ತನಾಗುತ್ತೇನೆ, ಅಯ್ಯೋ ನನ್ನ ಜನರು ರಕ್ಷಣೆ ಹೊಂದಿಕೊಂಡರೆ ಎಷ್ಟೋ ಲೇಸಲ್ಲವೇ ಎಂಬುದಾಗಿ. ಈ ವಾಕ್ಯವನ್ನು ಓದುವಾಗ ಇದಕ್ಕೆ ಸಿಮಿಲರ್ ಆಗಿ ಪವಿತ್ರಾತ್ಮರು ತೋರಿಸಿದಂಥ ಮತ್ತೊಂದು ಘಟನೆ ವಿಮೋಚನಕಾಂಡ 32ನೇ ಅಧ್ಯಾಯ ವಚನ 31-32. ಮೋಶೆ ಸರ್ವೇಶ್ವರನ ಬಳಿಗೆ ಮರಳಿ ಬಂದು, ಅಕಟಕಟ, ಚಿನ್ನದಿಂದ ದೇವರನ್ನು ಮಾಡಿಕೊಂಡು ಈ ಜನರು ಮಹಾ ಪಾಪವನ್ನು ಕಟ್ಟಿಕೊಂಡಿದ್ದಾರೆ. ಇವತ್ತು ಕ್ರೈಸ್ತರಾಗಿದ್ದರೂ ಸಹ, ದೇವರಿಂದ ಆಯ್ಕೆ ಮಾಡಲ್ಪಟ್ಟ ಮಕ್ಕಳಾಗಿದ್ದರೂ ಸಹ, ಅನ್ಯ ದೇವರುಗಳನ್ನು ಆರಾಧನೆ ಮಾಡಿ, ಅನ್ಯ ದೇವರುಗಳಲ್ಲಿ ವಿಶ್ವಾಸಿಸಿ, ಇನ್ನು ಪಾಪದ ಜೀವಿತದಲ್ಲಿ ನಡೆಸಿರುವ ನಮ್ಮ ಸ್ವಂತ ಕುಟುಂಬಸ್ಥರಿಗಾಗಿ, ಅವರ ರಕ್ಷಣೆಗಾಗಿ ದುಡಿಯಬೇಕಾದದ್ದು, ಪ್ರಾರ್ಥನೆ ಮಾಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಆದರೂ ಕರುಣೆ ಇಟ್ಟು ಅವರ ಪಾಪವನ್ನು ಕ್ಷಮಿಸಿಬಿಡಿ, ಇಲ್ಲವಾದರೆ ನೀವು ಬರೆದಿರುವ ಜೀವಿತರ ಪಟ್ಟಿಯಿಂದ ನನ್ನ ಹೆಸರನ್ನು ಅಳಿಸಿಬಿಡಿ ಎಂದು ಕೇಳಿಕೊಳ್ಳುತ್ತೇನೆ ಎಂದು ಪ್ರಾರ್ಥಿಸಿದನು. ಇಲ್ಲಿ ಮೋಶೆ ಒಬ್ಬ ನಾಯಕನಾಗಿ ತನ್ನ ಸ್ವಂತ ಜನರು ಇಬ್ರಿಯರನ್ನ ಈಜಿಪ್ಟಿನ ದಾಸತ್ವದಿಂದ ಬಿಡುಗಡೆ ಮಾಡಿಕೊಂಡು ಬರುತ್ತಿದ್ದಾನೆ. ಹಾಲುಜೇನು ಹರಿಯುವ ಕಾನಾನ್ ನಾಡಿಗೆ ತಲುಪಿಸಬೇಕಾಗಿದೆ. ಆದರೆ ದಾರಿಯ ಮಧ್ಯದಲ್ಲೇ ಇವರು ದೇವರಿಗೆ ವಿರೋಧವಾಗಿ ಚಿನ್ನದ ಬಸವನನ್ನ ಮಾಡಿಕೊಂಡು ಅದೇ ದೇವರೆಂದು ಆರಾಧನೆ ಮಾಡಿ ದೇವರ ಕೋಪಕ್ಕೆ ಗುರಿಯಾದರು. ಸರ್ವೇಶ್ವರನಾದ ಸ್ವಾಮಿ ಹೇಳುತ್ತಾರೆ, ನಾನು ಇವರನ್ನೆಲ್ಲ ನಾಶ ಮಾಡಿ ಬಿಡುತ್ತೇನೆ, ನಿನ್ನಿಂದ ಹೊಸ ಸಂತತಿಯನ್ನು ಉಂಟು ಮಾಡುತ್ತೇನೆ ಎಂಬುದಾಗಿ. ಆದರೆ ಅಂಥ ಸಮಯದಲ್ಲಿ ದೇವರಿಗೂ ಪಾಪ ಮಾಡಿದ ತನ್ನ ಸ್ವಂತ ಸ್ವಕೀಯ ಜನರಿಗೂ ಮಧ್ಯದಲ್ಲಿ ಮಧ್ಯಸ್ಥನಾಗಿ ನಿಂತು ಮೋಶೆ ಭಿನ್ನಯಿಸುತ್ತಾರೆ, ನೀನು ಕರೆದುಕೊಂಡು ಬಂದ ನಿನ್ನ ಜನ ಇವರನ್ನು ನೀನು ನಾಶ ಮಾಡಬಾರದು, ನನ್ನ ಹೆಸರನ್ನ ಬೇಕಾದರೆ ನಿತ್ಯ ಜೀವದ ಪಟ್ಟಿಯಿಂದ ತೆಗೆದು ಹಾಕಿಬಿಡು, ನನಗಿಂತ ಮಿಗಿಲಾಗಿ ನನ್ನ ಜನರು ದೇವರ ರಾಜ್ಯವನ್ನ ನಿತ್ಯ ಜೀವನ ಪಡೆದುಕೊಳ್ಳಬೇಕೆಂದು ತನ್ನನ್ನೇ ಶಾಪಗ್ರಸ್ತನಾಗಲು ಅಥವಾ ನಿತ್ಯ ಜೀವವನ್ನ ಕಳೆದುಕೊಳ್ಳಲು ಮೋಶೆ ಅಲ್ಲಿ ಸಿದ್ಧನಾಗುತ್ತಾನೆ. ಅಲ್ಲಿ ದೇವರು ಅವನ ಪ್ರಾರ್ಥನೆಯನ್ನು ಆಲಿಸಿ ಕರುಣೆ ತೋರಲು ಸಿದ್ಧರಾಗುತ್ತಾರೆ.
ಸಂತ ಪೌಲರು 1 ತಿಮೋತಿ 5ನೇ ಅಧ್ಯಾಯ ವಚನ 8ರಲ್ಲಿ, ಯಾರಾದರೂ ತನ್ನ ಸಂಬಂಧಿಕರನ್ನು, ವಿಶೇಷವಾಗಿ ಸ್ವಂತ ಕುಟುಂಬದವರನ್ನು ಸಂರಕ್ಷಿಸದೆ ಹೋದರೆ ಅಂಥವನು ವಿಶ್ವಾಸಭ್ರಷ್ಟನು, ಅವಿಶ್ವಾಸಿಗಳಿಗಿಂತ ತುಚ್ಛನು ಆಗಿದ್ದಾನೆ. ಕರ್ತರಾದ ಯೇಸುವನ್ನ ನೀನು ನಂಬಲು, ನೀನು ಮತ್ತು ನಿನ್ನ ಇಡೀ ಕುಟುಂಬ ರಕ್ಷಣೆ ಹೊಂದುವುದು. ಆ ವಾಕ್ಯ ನೆರವೇರಬೇಕು. ಆ ವಾಕ್ಯದಲ್ಲಿ ವಿಶ್ವಾಸವಿಟ್ಟು ಇವತ್ತು ನಿಮ್ಮ ಕುಟುಂಬದಲ್ಲಿ ಗಂಡ ರಕ್ಷಣೆ ಹೊಂದಿರಬಹುದು ಅಥವಾ ಹೆಂಡತಿ ದೇವರಲ್ಲಿ ವಿಶ್ವಾಸದಲ್ಲಿರಬಹುದು. ಯಾರು ಯೇಸುವಿನಲ್ಲಿ ವಿಶ್ವಾಸವಿಟ್ಟು ರಕ್ಷಣೆಯ ಜೀವನವನ್ನು ನಡೆಸುತ್ತಿದ್ದಾರೋ ಅವರು ತನ್ನ ಗಂಡನಿಗಾಗಿ, ತನ್ನ ಮಕ್ಕಳಿಗಾಗಿ, ತನ್ನ ಕುಟುಂಬಸ್ಥರಿಗಾಗಿ, ತನ್ನ ಸಂಬಂಧಿಕರಿಗಾಗಿ ಎಡೆಬಿಡದೆ ಪ್ರಾರ್ಥನೆ ಮಾಡಬೇಕು. ದೇವಾ ಅವರ ಮೇಲೆ ಕರುಣೆ ತೋರು. ಸಂತ ಪೌಲನು ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥನೆ ಮಾಡಿದ ರೀತಿಯಲ್ಲಿ, ಮೋಶೆ ಮಧ್ಯಸ್ಥನಾಗಿ ನಿಂತು ಪ್ರಾರ್ಥನೆ ಮಾಡಿದ ರೀತಿಯಲ್ಲಿ, ಅಬ್ರಹಾಮನು ಸೊದೋಮ್ ಗೊಮೋರ ಪಟ್ಟಣ ನಾಶ ಮಾಡುವ ಸಮಯದಲ್ಲಿ ಓಡಿ ಹೋಗಿ ಅವನು ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಿದ ಕಾರಣ ಅವನ ಸಂಬಂಧಿಕ ಲೋಟನ ಕುಟುಂಬವನ್ನು ರಕ್ಷಣೆ ಮಾಡಲು ಸಾಧ್ಯವಾಯಿತು. ಒಂದು ಕ್ಷಣಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವನ್ನ ನೀನು ನಂಬಲು, ನೀನು ಮತ್ತು ನಿನ್ನ ಇಡೀ ಕುಟುಂಬ ರಕ್ಷಣೆ ಹೊಂದುವುದು. ಆ ವಾಕ್ಯವನ್ನ ಹಿಡಿದುಕೊಳ್ಳೋಣ. ಯೇಸುವೇ, ನೀವೇ ನುಡಿದಿದ್ದೀರಲ್ಲವೇ, ಈ ವಾಕ್ಯದ ಆಧಾರದ ಮೇರೆಗೆ ನಮ್ಮ ಕುಟುಂಬಗಳಲ್ಲಿ ಇನ್ನು ಯಾರೆಲ್ಲ ಬಲಿಪೂಜೆಯಲ್ಲಿ ಭಾಗವಹಿಸುವುದಿಲ್ಲ, ಸಂಸ್ಕಾರಗಳಲ್ಲಿ ಪಾಲುಗೊಳ್ಳುವುದಿಲ್ಲ, ದೈವ ವಿಶ್ವಾಸ ಇಲ್ಲ, ನರ ಬಲ, ಮನುಷ್ಯ ಬಲ, ಮನುಷ್ಯ ಶಕ್ತಿಯನ್ನೇ ನಂಬಿಕೊಂಡು ಪ್ರಾಪಂಚಿಕವಾದ ವಿಷಯಗಳಲ್ಲೇ ತಲ್ಲೀನರಾಗಿ ಯೇಸುವಿನಿಂದ ಬೇರ್ಪಟ್ಟು ಜೀವಿಸುತ್ತಿದ್ದಾರೋ ಅಂತ ಎಲ್ಲ ಕಠಿಣ ಪಾಪಿಗಳ ಮೇಲೆ ಕರುಣೆ ತೋರಿರಿ, ದಯೆ ತೋರಿರಿ. ಸಂತ ಅಗಸ್ಟಿನವರ ಜೀವಿತದಲ್ಲಿ ಅವರ ತಾಯಿ ಮೋನಿಕಾ ತನ್ನ ಮಗ ವ್ಯಭಿಚಾರ, ಕುಡುಕುತನ, ಪಾಪದ ದುರಭ್ಯಾಸಗಳಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ ಮಗನಿಗಾಗಿ ಎಷ್ಟೋ ವರ್ಷಗಳ ಕಾಲ ವಿಶ್ವಾಸದಿಂದ ದೇವರಲ್ಲಿ ಪ್ರಾರ್ಥನೆ ಮಾಡಿ ಆ ಮಗನು ಮಾನಸಾಂತರ ಹೊಂದಿ ಸಂತ ಅಗಸ್ಟಿನಾಗಿ, ಒಬ್ಬ ಯಾಜಕನಾಗಿ, ದೇವರ ರಾಜ್ಯಕ್ಕಾಗಿ ದುಡಿಯುವ ಶಕ್ತಿಯುತ ಸಾಧನವಾಗಿ ಮಾರ್ಪಟ್ಟನು. ಇವತ್ತು ತಂದೆ ತಾಯಿಗಳಿಗೆ ಮಕ್ಕಳ ಮೇಲೆ ಜವಾಬ್ದಾರಿ ಇದೆ. ಒಡ ಹುಟ್ಟಿದ ಸಹೋದರ ಸಹೋದರಿಗೆ ಪರಸ್ಪರ ಜವಾಬ್ದಾರಿ ಇದೆ. ವಿಶೇಷವಾಗಿ ಈ ದಿನ ನಮ್ಮ ಒಡ ಹುಟ್ಟಿದ ಸಹೋದರ ಸಹೋದರರು, ರಕ್ತ ಸಂಬಂಧಿಕರು, ನಮ್ಮ ಕುಟುಂಬಸ್ಥರು ದೇವರ ರಕ್ಷಣಾನುಭವವನ್ನು ಪಡೆದುಕೊಂಡು ಸಂತ ಅಗಸ್ಟಿನರಂತೆ ಪಾಪದ ಪಾಲಿಗೆ ಸತ್ತು ಯೇಸುವಿಗೋಸ್ಕರ ಜೀವಿಸುವ ನೂತನ ಸೃಷ್ಟಿಗಳಾಗಿ ಮಾರ್ಪಾಡಾಗುವ ಅಭಿಷೇಕ ನಮ್ಮ ಒಂದೊಂದು ಕುಟುಂಬಗಳಲ್ಲಿ ಯಥೇಚ್ಛವಾಗಿ ಸುರಿಸಲ್ಪಡಲಿ. ಯಾರ ಮೇಲೆ ನಾನು ಕರುಣೆ ತೋರಲು ಮನಸ್ಸಿದೆಯೋ ಅವರ ಮೇಲೆ ಕರುಣೆ ತೋರುವೆನು, ಯಾರ ಮೇಲೆ ದಯೆ ತೋರಲು ಮನಸ್ಸಿದೆಯೋ ಅವರ ಮೇಲೆ ದಯೆ ತೋರುವೆನೆಂದು ವಾಗ್ದಾನ ಮಾಡಿದ ಪ್ರಭು ಯೇಸು. ಯೇಸುವಿನ ಶಿಲುಬೆ ಮರಣ ಪುನರುತ್ಥಾನದ ಶಕ್ತಿಯಲ್ಲಿ ದೈವೀಕ ಕರುಣೆ ನಮ್ಮ ಒಂದೊಂದು ಕುಟುಂಬಗಳು, ರಕ್ತ ಸಂಬಂಧಿಕರ ಮೇಲೆ ಸುರಿಸಲ್ಪಡಲಿ.
ನಾನು ಮತ್ತು ನನ್ನ ಇಡೀ ಕುಟುಂಬ ಸರ್ವೇಶ್ವರನನ್ನೇ ಆರಾಧಿಸುವೆವು. ಇಡೀ ಕುಟುಂಬ ರಕ್ಷಣಾನುಭವಕ್ಕೆ ಬರುವಂತೆ ಯೆಶಾಯ 8:18 ನಾನು ಮತ್ತು ದೇವರು ನನಗೆ ಕೊಟ್ಟ ನನ್ನ ಮಕ್ಕಳು ಈ ಲೋಕದಲ್ಲಿ ಸರ್ವೇಶ್ವರನಿಗೆ ಅದ್ಭುತ ಗುರುತುಗಳಾಗಿ, ನೈಜ ಸಾಕ್ಷಿಗಳಾಗಿ ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.